ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಎಲ್ರಿಗೂ ದೇವರು ಒಳ್ಳೇದನ್ನ ಮಾಡಲಿ. ನಾನು ತುಂಬ ಚೆನ್ನಾಗಿದ್ದೀನಿ. ಇವತ್ತು ಮಾರ್ನಿಂಗಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇವತ್ತು ಬೆಳಗಿನ ಜಾವನೇ ಎದ್ದು ಎಲ್ಲ ಕೆಲಸನೂ ಮುಗಿಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು, ಮತ್ತೆ ಎಲ್ಲ ಬಟ್ಟೆ ಎಲ್ಲ ವಾಶ್ ವಾಶ್ ಮಾಡಿ ಒಣಗಾಕಿದ್ದೆ. ಒಣಗಾಕ್ಬಿಟ್ಟು ಅದನ್ನ ಎತ್ಕೊಬಂದು ಮಡ್ಚಿಟ್ಕೊಂತ ಇದ್ದೀನಿ. ಏನಪ್ಪಾ ಅಂತ ಅಂದ್ರೆ, ಬಿಸಿಲಲ್ಲಿ ತುಂಬಾ ಚೆನ್ನಾಗಿ ಒಣಗ್ಬೇಕು ಬಟ್ಟೆಗಳು, ಅವಾಗ ಗರ್ಗರಿಯಾಗಿರುತ್ತೆ. ಸ್ವಲ್ಪ ಹಸಿಯಾಗಿತ್ತು ಅಂತ ಅಂದ್ರೆ ಮೆತ್ತ ಮೆತ್ತಗಾಗ್ಬಿಡುತ್ತೆ, ಸ್ವಲ್ಪ ಸ್ಮೆಲ್ ಬರೋ ಚಾನ್ಸಸ್ ಕೂಡ ಇರುತ್ತೆ. ಅದರಿಂದ ನಾನು ಚೆನ್ನಾಗಿ ಬಿಸಿಲೊಡಿಯೋ ಟೈಮಲ್ಲೇ ಬಟ್ಟೆಗಳನ್ನ ಹಾಕ್ತೀನಿ. ಮಳೆಗಾಲದಲ್ಲಿ ಏನ್ ಮಾಡೋಕ್ಕಾಗಲ್ಲ, ಅವಾಗ ಧೂಪ ಗೀಪ ಹಾಕೊಂಡು ನಾವು ಇದ್ ಮಾಡ್ಕೋಬೇಕಾಗುತ್ತೆ, ಗಮನ ಮಾಡ್ಕೋಬೇಕಾಗುತ್ತೆ. ಆಮೇಲೆ ಇದಕ್ಕೆ ನಾನು ಬಟ್ಟೆಗಳನ್ನ ಸಾಮಾನ್ಯವಾಗಿ ಐರನ್ ಮಾಡಿ ಇಡ್ತೀನಿ. ಇವಾಗಂತೂ ಟೈಮ್ ಇಲ್ಲ. ಮತ್ತೆ ಏನು ಅಂತಂದ್ರೆ, ಬಟ್ಟೆಗಳನ್ನ ಯಾವತ್ತೂ ಕೂಡ ಉಲ್ಟಾ ಮಾಡಿ ಒಣಗಾಕಿದ್ರೆ ಬಟ್ಟೆಗಳು ಜಾಸ್ತಿ ದಿನ ಬಾಳಿಕೆ ಬರುತ್ತೆ ಅಂತ ಎಲ್ಲಾರು ಹೇಳ್ತಾ ಇದ್ರು ನಮ್ಮ ಮನೇಲೆಲ್ಲ. ಅದೇ ನಾನು ಅದೇ ಫಾಲೋ ಮಾಡ್ತಾ ಇದ್ದೀನಿ. ಆದಷ್ಟು ನನ್ಗೆ ನೆನಪಿರೋವಾಗ್ಲೆಲ್ಲ ಆದಷ್ಟು 100 90% ಅಂತೂ ನಾನು ಬಟ್ಟೆನ ಮಡ್ಚೆ ಒಣಗಾಕ್ತೀನಿ. ಯಾವಾಗಾದ್ರೂ ಒಂದು 10% ಅಂತ ಅಂದ್ರೆ, ಯಾವಾಗಾದ್ರೂ ಆತ್ರದಲ್ಲಿದ್ದೆ, ಡ್ಯೂಟಿಗೆ ಬೇಗ ಹೋಗ್ಬೇಕು ಅಂತ ಅನ್ನೋ ಟೈಮಲ್ಲಿ ಹಾಗೆ ಒಣಗಾಕ್ಬಿಡ್ತೀನಿ. ಅದನ್ನೆಲ್ಲ ಮಡ್ಚಿ ಎತ್ತಿಟ್ಕೊಂಡೆ. ಮಡ್ಚಿ ಹಂಗಂಗೆ ಸೈಡಲ್ಲಿ ಇಟ್ಟಿರ್ತೀನಿ. ಯಾವಾಗ ನನ್ನ ಕಬೋರ್ಡಲ್ಲಿ ಸ್ಪೇಸ್ ಮಾಡ್ಕೊಂಡು ಎತ್ತಿಟ್ಕೊಂಡ್ಬಿಡ್ತೀನಿ. ಹಾಗೇನೆ ಇಲ್ಲಿ ಸೋಫಾ ಬೆಡ್ಶೀಟು ಒಂದು 4-5 ದಿನ ಆಗಿತ್ತು ಒದ್ರಿ. ಅದನ್ನ ಚೆನ್ನಾಗೆಲ್ಲ ಬಿಸಿಲಲ್ಲಿ ಒದ್ರಿ ಆರಾಕ್ಬಿಟ್ಟು ತಗೊಬಂದಿದ್ದೆ, ಹಾಗೆ ಹಾಕೋಣ ಅಂತ ಹೇಳ್ಬಿಟ್ಟು. ಅದನ್ನ ಹಾಕೊಂಡು ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಅದನ್ನೆಲ್ಲ ಒದ್ರುಕೊಂಡು ಮತ್ತೆ ಇನ್ನೊಂದ್ಸಲ ಒದ್ರುಕೊಂಡು, ಸಮಾಧಾನ ಇರಲ್ವಲ್ಲ ಎಷ್ಟು ಸಲ ಹೆಣ್ಮಕ್ಳು ಒದ್ರುದ್ರುನು, ಮತ್ತೆ ಒಂದ್ಸಲ ಒದ್ರುಕೊಂಡು ಎಲ್ಲಾನು ನೀಟಾಗಿ ಇಟ್ಕೊಳ್ಳೋಣ ಅಂತ. ಏನಪ್ಪಾ ಇವಳು ಮಾಮೂಲಿ ಕೆಲಸ ಮಾಡೋದ್ನೇ ವಿಡಿಯೋ ಮಾಡ್ತಾ ಇದ್ದಾಳೆ ಅಂತ ಅನ್ಬಿಟ್ಟು ನೀವ್ ಅನ್ಕೋಬಹುದು. ನಾರ್ಮಲಿ ಹೆಣ್ಮಕ್ಳು ಎಲ್ಲಾ ಕೆಲಸ ಏನ್ ಇದೇ ತರ ಕೆಲ್ಸನೇ ಮಾಡೋದು, ನಾನು ಅದೇ ಮಾಡ್ತೀನಿ. ಸ್ಪೆಷಲ್ ಆಗಂತ ಏನೂ ಇಲ್ಲ, ಯಾರು ಬೇಜಾರ್ ಮಾಡ್ಕೋಬೇಡಿ. ನಾನು ಈ ತರ ಹೇಳ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು. ಆ ಪಿಲ್ಲೋಗಳಿದ್ವಲ್ಲ, ಅದ್ರ ಮಧ್ಯ ಬಟನ್ಗಳಿದ್ವು, ತುಂಬಾ ಚೆನ್ನಾಗಿತ್ತು, ಒಂಥರ ಡೈಮಂಡ್ ತರ ಇತ್ತು. ಬಟ್ ಅದು ಇದ್ರದ್ದು ಸ್ವಲ್ಪ ದಿನ ಅದು ಯೂಸ್ ಮಾಡ್ತಾ ಇದ್ದಂಗೆ ಅದು ಅದೇನೋ ಹೊಲ್ಗೆನೆ ಬಿಚ್ಕೊಂಡ್ ಬಂದ್ಬಿಡ್ತು ಒಳಗಡೆಯಿಂದ, ಅದ್ ಹೆಂಗೆ ಅಂತಾನೆ ಗೊತ್ತಿಲ್ಲ. ಅದಕ್ಕೆ ಅದನ್ನ ಹಾಕಕ್ ಟ್ರೈ ಮಾಡ್ದೆ, ಆಗ್ಲಿಲ್ಲ. ಬಟ್ ಅದನ್ನ ಎಲ್ಲಾನು ಎತ್ತಿಟ್ಟಿದೀನಿ, ಗೊತ್ತಿಲ್ಲ ಅದನ್ನ ಯಾವಾಗ ಇದ್ ಮಾಡೋದು, ಎಂತಕ್ಕಾದ್ರೂ ಬೇರೆ ಇದಕ್ಕೆ ಯೂಸ್ ಆಗುತ್ತೆ ಅಂತ ಅನ್ಬಿಟ್ಟು ಎತ್ತಿಟ್ಕೊಂಡಿದೀನಿ, ಅದಕ್ಕೆ ಹಾಕಕ್ಕ ಅಂತಲ್ಲ. ಇನ್ನು ನಮ್ಮ ಮನೆ ಮಕ್ಕಳಿದಾವಲ್ಲ, ಆ ಮಕ್ಕಳಿಗೆ ಸ್ವಲ್ಪ ಫುಡ್ನ ಹಾಕ್ತಾ ಇದೀನಿ. ಫುಡ್ನ ಹಾಕ್ಬಿಟ್ಟು ಸ್ವಲ್ಪ ಹಂಗೆ ಕಸ ಎಲ್ಲ ಗುಡ್ಸ್ಕೊಂಡು ಒರ್ಸ್ಕೊಂಡ್ಬಿಡೋಣ ಅಂತ ಹೇಳ್ಬಿಟ್ಟು ಕಸ ಎಲ್ಲ ಗುಡ್ಸ್ಕೊತಾ ಇದ್ದೀನಿ. ಮ್ಯಾಟ್ಗಳೆಲ್ಲ ನಾನು ಆಲ್ರೆಡಿ ವಾಶ್ ಮಾಡಿ ವಾಶ್ ಮಾಡಿ ಹಾಕಿರ್ತೀನಿ.
ಒಂದು 1 ಮಂತ್ ಒನ್ಸ್ ನಾನು ವಾಶ್ ಮಾಡ್ತೀನಿ. 15 ಡೇಸ್ ಎಲ್ಲ ವಾಶ್ ಮಾಡಕ್ ಹೋಗಲ್ಲ, ಜಾಸ್ತಿ ಯಾರು ಗಲೀಜೆ ಮಾಡಕ್ ಹೋಗಲ್ಲ. ಒದ್ರುಕೊಂತೀನಿ ಅವಾಗವಾಗ ಬಿಸಿಲಲ್ಲಿ ಒಣಗಾಕೊಂಡು ನಾನು ಕೆಲ್ಸಗಳನ್ನ ಮಾಡ್ಕೋತೀನಿ. ಮತ್ತೆ ಹಬ್ಬ ಹರಿದಿನ ಇತ್ತು ಅಂತಂದ್ರೆ ನಾನು ಇದ್ ಮಾಡ್ಕೋತೀನಿ, ವಾಶ್ ಮಾಡ್ಕೊಬಿಡ್ತೀವಿ. ಅದಾದ್ಮೇಲೆ ಹಾಗೆ ಸ್ವಲ್ಪ ಪ್ಲಾಂಟ್ಗಳೆಲ್ಲ ಇದ್ವಲ್ಲ, ಅದಕ್ಕೆಲ್ಲ ನೀರ್ಗಳನ್ನ ಹಾಕೋಣ ಅಂತ ಅಂದ್ಬಿಟ್ಟು ನೀರ್ ಹಾಕಕ್ಕೆ ಬಂದೆ. ಹಾಗೆ ನೋಡ್ತಾ ನೋಡ್ತಾ ಇದ್ದಂಗೆ ಸಾಮಂತಿಗೆ ಹೂದು ಹೂಗಳೆಲ್ಲ ಒಣಗೋಗ್ಬಿಟ್ಟಿತ್ತು. ಆ ಒಣಗೋಗಿರೋ ಹೂಗಳನ್ನೆಲ್ಲ ಏನ್ ಮಾಡ್ದೆ ಅಂತಂದ್ರೆ ಕಟ್ ಮಾಡಿ ಅದ್ರ ಬುಡಕ್ಕೇನೆ ಹಾಕ್ದೆ. ಅದೇನೋ ಅದ್ ಹಾಕಿದ್ರೆ ಒಂದ್ ಸ್ವಲ್ಪ ಗೊಬ್ಬರ ಆ ತರ ಆಗುತ್ತೆ ಅಂತ. ಎಷ್ಟು ಸಲ ಯಾವಾಗ್ಲೂ ಅಷ್ಟೇ, ನಾನು ಹೂದು ಪ್ಲಾಂಟ್ ಅಂತೂ ಅಂತಂದ್ರೆ ಜಾಸ್ತಿ ದಿನ ಬರೋದೇ ಇಲ್ಲ, ಏನಕ್ಕೆ ಅಂತಾನೆ ಗೊತ್ತಾಗ್ತಿಲ್ಲ. ಯಾವ ತರ ಅವ್ರು ಹೇಳ್ಕೊಟ್ಟಾಗೆಲ್ಲ ಫಾಲೋ ಮಾಡಿದ್ರು ಅಷ್ಟೇ, ಅದು ಬರ್ತಾನೆ ಇಲ್ಲ, ಏನಕ್ಕೆ ಅಂತಾನೆ ಗೊತ್ತಾಗ್ತಿಲ್ಲ. ನೀವು ಪ್ಲೀಸ್ ಯಾರಿಗಾದ್ರೂ ಗೊತ್ತಿದ್ರೆ ಕಮೆಂಟ್ ಮಾಡಿ. ಮತ್ತೆ ನಾನು ಕೊತ್ತಂಬರಿ ಸೊಪ್ಪುದು ಗಿಡಕ್ಕೆ ನೀರ್ ಚಿಮ್ಕಿಸ್ತಾ ಇದ್ನಲ್ಲ, ಅದನ್ನ ಯೂಸ್ ಮಾಡ್ಕೋತೀನಿ ನಾನು. ತುಂಬಾ ಚೆನ್ನಾಗ್ ಬಂದಿದೆ. ಅದು ಲೆಂತ್ ಬರ್ತಿಲ್ಲ, ಗೊತ್ತಿಲ್ಲ ಯಾಕೆ ಅಂತ ಹೇಳ್ಬಿಟ್ಟು ಅಷ್ಟನ್ನೇ ಯೂಸ್ ಮಾಡ್ಕೋತಾ ಇದೀನಿ. ಹಾಗೇನೆ ತುಂಬಾ ಅಂದ್ರೆ ತುಂಬಾ ಘಮ, ಅಷ್ಟು ಘಮ ಇರುತ್ತೆ. ಇನ್ನೇನು ಹೆಣ್ಮಕ್ಳದ್ದು ಸ್ಟಾರ್ಟ್, ಅಡ್ಗೆ ಮನೆಗ್ ಬಂದು ಅಡ್ಗೆ ಮನೇಲೆಲ್ಲ ಕೆಲ್ಸ ಎಲ್ಲ ಯಾವ್ದಾವ್ದು ಕೆಲ್ಸ ಇದೆ ಅಂತ ಅನ್ಕೊಂಡು ಮಾಡ್ಕೊಳ್ಳೋದೆ. ಮತ್ತೆ ನಾನು ಪಾತ್ರೆಗಳೆಲ್ಲ ನೈಟ್ ತೊಳ್ದಿಕ್ಬಿಡೋದ್ರಿಂದ ನನ್ಗೆ ಅಷ್ಟು ಜಾಸ್ತಿ ಕೆಲ್ಸ ಅಂತ ಅನ್ಸಲ್ಲ. ಎಷ್ಟೇ ಕೆಲ್ಸ ಇದ್ರೂನು ನೈಟ್ ಟೈಮೇ ತೊಳ್ಕೊಂಡ್ಬಿಡ್ತೀನಿ. ಯಾವಾಗಾದ್ರೂ ಮಿಸ್ ಆಗೇ ಆಗತ್ತೆ, ಯಾವಾಗ ಮಿಸ್ ಆಗಲ್ಲ ಹೇಳಿ, ಮಿಸ್ ಆಗೇ ಆಗತ್ತೆ. ಅವಾಗ ನಾನು ಬೆಳಗಿನ ಟೈಮೇ ತೊಳ್ಕೊಬೇಕಾಗತ್ತೆ. ಪಾತ್ರೆಗಳೆಲ್ಲ ಸೆಗ್ರಿಗೇಟ್ ಮಾಡ್ಕೊಂಡು ಎಲ್ಲೆಲ್ಲಿ ಯಾವ್ದಾವ್ದು ಇಡ್ಬೇಕು ಅಂತ ಅನ್ಕೊಂಡು ಎಲ್ಲಾನು ಇಟ್ಕೋತಾ ಇದ್ದೀನಿ. ಇಟ್ಕೊಂಡು ನಾನು ಸ್ವಲ್ಪ ಮೂವಿಗಳನ್ನ ತುಂಬಾ ಜಾಸ್ತಿ ನೋಡ್ತೀನಿ. ಅದು ಒಂಥರ ಏನೋ ಹೇಳ್ತಾರಲ್ಲ, ಫಿಲ್ಮ್ ಪ್ರೇಮಿ ಅಂತ ಹೇಳ್ಬಿಟ್ಟು, ತುಂಬಾ ಅಂದ್ರೆ ತುಂಬಾ ಮೂವೀಸ್ ನೋಡ್ತೀನಿ ನಾನು. ಇಂಥದೇ ಮೂವಿ ಅಂತ ಅಂತಲ್ಲ, ಸೆಂಟಿಮೆಂಟಲ್ ಮೂವೀಸ್ ಆಗಿರ್ಬೋದು, ಹಾರರ್ ಮೂವೀಸ್ ಆಗಿರ್ಬೋದು, ಆಮೇಲೆ ಸಸ್ಪೆನ್ಸ್ ಥ್ರಿಲ್ಲರ್ ಮೂವೀಸ್ ಆಗಿರ್ಬೋದು, ಎಲ್ಲಾ ಮೂವೀಸ್ನು ನೋಡ್ತೀನಿ ನಾನು. ಅದರಲ್ಲೂ ಎಸ್ಪೆಷಲಿ ಸಸ್ಪೆನ್ಸ್ ಥ್ರಿಲ್ಲರ್ ಮೂವೀಸು ಮತ್ತೆ ಸೆಂಟಿಮೆಂಟಲ್ ಮೂವೀಸ್ ಅಂತೂ ತುಂಬಾ ಅಂದ್ರೆ ತುಂಬಾ ಹಾರ್ಟ್ ಟಚ್ ಆಗುತ್ತೆ ಸೆಂಟಿಮೆಂಟ್ ಮೂವೀಸು. ಅದರಿಂದ ತುಂಬಾ ಅಂದ್ರೆ ತುಂಬಾ ನೋಡ್ತೀನಿ ನಾನು ಮೂವೀಸು. ಇದ್ರಲ್ಲಿ ಯಾವ್ದಪ್ಪ, ಅನಂತ್ ನಾಗು ಮತ್ತೆ ಲಕ್ಷ್ಮಿದು ಅಮ್ಮ ಅಂತ ಮೂವಿ, ಅದಂತೂ ನಾನು ಎಷ್ಟು ಸಲ ನೋಡಿದೀನೋ, ನೋಡ್ತಾ ಇದ್ರು ಅದನ್ನ ಕನೆಕ್ಟ್ ಮಾಡ್ಕೊಂಡು ನೋಡ್ತಾನೆ ಇರ್ತೀನಿ ನಾನಂತೂ. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿರುತ್ತೆ ಮೂವೀಸು. ಮೂವೀಸ್ ನೋಡೋದ್ರಲ್ಲಿ ಮೂವೀಸ್ ಟೈಮ್ ತುಂಬಾ ಚೆನ್ನಾಗಿ ಕೊಡ್ತೀನಿ. ಅಂದ್ರೆ ಫ್ರೀ ಟೈಮಲ್ಲೆಲ್ಲ ಮೂವೀಸ್ನೆಲ್ಲ ತುಂಬಾ ಚೆನ್ನಾಗಿ ನೋಡ್ತೀನಿ ನಾನು. ಇಂಥದ್ದೇ ಅಂತಲ್ಲ, ನೋಡಲ್ಲ ನಾನು ಯಾವ್ದು ನೋಡಲ್ಲ ಅಂತಲ್ಲ, ಫೋನು ನೋಡ್ತೀನಿ. ಫೋನ್ಗಿನ್ನ ಜಾಸ್ತಿ ಟಿವಿನಲ್ಲಿ ನೋಡಕ್ ತುಂಬಾ ಇಂಟ್ರೆಸ್ಟ್ ಪಡ್ತೀನಿ. ಅದರಿಂದ ನನ್ಗೆ ಟೈಮ್ ಪಾಸ್, ನಾನು ಒಬ್ಳೇ ಇದ್ರೂನು ಟೈಮ್ ಪಾಸ್ ಆಗ್ಬಿಡುತ್ತೆ ನನ್ಗೆ. ಅಂದ್ರೆ ಮೂವೀಸ್ ಎಲ್ಲ ನೋಡ್ಕೊಂಡು ಮತ್ತೆ ಮನೆ ಕೆಲಸ ಎಲ್ಲ ಮಾಡ್ಕೊಂಡು ಟೈಮ್ ಪಾಸ್ ಆಗ್ಬಿಡುತ್ತೆ. ನಾನು ಕೆಲ್ಸಕ್ಕೆ ಹೋಗಿಲ್ಲ ಅಂತಂದ್ರು ಮನೇಲಿದ್ರು ನಾನು ಮನೆ ಒಳಗಡೆನೆ ಇರ್ತೀನಿ. ಒಂಥರ ಬಾವಿ ಕಪ್ಪೆ ಅಂತ ಹೇಳ್ತಾರಲ್ಲ, ಆ ತರ ನನ್ ಮನೆ ಒಳಗಡೆನೆ ಇರೋದಕ್ಕೆ ತುಂಬಾ ಇಷ್ಟಪಡ್ತೀನಿ. ಯಾವಾಗ್ಲೂ ಅಷ್ಟೇ, ಮನೇಲೇ ಇದ್ಕೊಂಡು ಮೂವೀಸ್ ಮಾಡೋದು, ಮೂವೀಸ್ ನೋಡೋದು, ಅದಾದ್ಮೇಲೆ ಮನೆ ಕೆಲಸ ಎಲ್ಲ ಮಾಡ್ಕೊಳ್ಳೋದು, ಇದ್ರಲ್ಲೇ ಟೈಮ್ ಹೋಗ್ಬಿಡೋದ್ರಿಂದ ನನ್ಗೆ ಯಾವ್ದಕ್ಕೂ ನನ್ಗೆ ಬೇಜಾರೇ ಆಗಲ್ಲ.
ಬೇಜಾರಂತಂದ್ರೆ ಇದ್ದೇ ಇರುತ್ತಲ್ವ, ಮನ್ಸಿಗೆ ಬೇಜಾರು ಇದ್ದೇ ಇರುತ್ತೆ, ಯಾವುದಕ್ಕಿರಲ್ಲ. ಇದ್ರಲ್ಲಿ ನಾನು ಈ ತರ ಟೈಮ್ ಕೊಟ್ಕೊಂಡು ನಾನು ಇದ್ ಮಾಡ್ಕೊಂಡ್ಬಿಡ್ತೀನಿ. ನಾನು ಅಪರೂಪ ಮನೇಲೇ ಇರೋದು, ನಾನು ಕೆಲ್ಸಕ್ಕೆ ಹೋಗ್ಬಿಡ್ತೀನಿ. ಅದರಿಂದ ಮನೇಲಿದ್ದಷ್ಟು ಸ್ವಲ್ಪ ನನ್ನನ್ನ ನಾನು ಬ್ಯುಸಿಯಲ್ಲೇ ಇಟ್ಕೊಂಡಿರ್ತೀನಿ, ಯಾಕಂತಂದ್ರೆ ಬ್ಯುಸಿಯಾಗೇ ಇರ್ತೀನಿ. ಇವತ್ತು ಸ್ವಲ್ಪ ಚಿಕನ್, ನಾಟಿ ಕೋಳಿ ಚಿಕನ್ ಮಾಡೋಣ ಅಂತ ಅಂದ್ಬಿಟ್ಟಿದ್ದೆ. ತಗೊಬಂದು ಎಲ್ಲ ಮಾಡೋಕ್ ರೆಡಿ ಮಾಡ್ಕೋತಾ ಇದ್ದೀನಿ. ನೋಡ್ತಾ ಇರ್ಬೋದು, ಇದು ಪ್ಯೂರ್ ನಾಟಿ ಕೋಳಿ. ಸ್ವಲ್ಪ ಕಾಸ್ಟ್ ಕೂಡ ಜಾಸ್ತಿನೇ ಇರುತ್ತೆ. ತುಂಬಾ ತುಂಬಾ ಚೆನ್ನಾಗಾಗುತ್ತೆ. ಏನೇ ಆದ್ರೂ ಊರ್ ಕಡೆ ಸಿಗೋ ತರ ಹುಡುಕ್ಬೇಕು ಅಂತಂದ್ರೆ ಸಿಗುತ್ತೆ, ತುಂಬಾ ಕಾಸ್ಟ್ಲಿ ಇದು. ಅದರಿಂದ ಮಾಡೋಣ ಒಂದ್ಸಲ ಅಂತ ಹೇಳ್ಬಿಟ್ಟಿದೆ. ಒಂದ್ಸಲ ಎಲ್ಲ ಮಾಡ್ತಾ ಇರ್ತೀನಿ ನಾನು ಅವಾಗವಾಗ. ನನ್ಗೆ ಹೇಳ್ತಾರಲ್ಲ, ಜಾಸ್ತಿ ನಾನ್ ವೆಜ್ ಆದ್ರೆ ಒಂದ್ ಪೀಸ್ ಎರಡ್ ಪೀಸ್ ಆದ್ರೂನು ಒಟ್ಟಾರೆ ನನ್ಗೆ ಚಿಕನ್ ಅಂದ್ರೆ ತುಂಬಾ ಅಂದ್ರೆ ತುಂಬಾ ಇಷ್ಟ. ನಾಟಿ ಕೋಳಿ ಅಷ್ಟು ಇದಾಗಲ್ಲ, ಯಾಕಂತಂದ್ರೆ ಸ್ವಲ್ಪ ಜಾಸ್ತಿ ಬೇಯಿಸ್ಬೇಕು, ಜಾಸ್ತಿ ಇದಿರುತ್ತೆ, ಜಸ್ಟ್ ಎಲ್ಲ ಮೂಳೆ ಮೂಳೆನೇ ಇರುತ್ತೆ ಅಂತ ಹೇಳ್ಬಿಟ್ಟು ನನ್ಗೆ ಅಷ್ಟೊಂದು ಇಷ್ಟ ಆಗಲ್ಲ. ನನ್ಗೆ ಮಾಮೂಲಿ ಬೈಲರ್ ಕೋಳಿನೇ ತುಂಬಾ ಇಷ್ಟ. ಅದನ್ನ ನಾನು ಯಾವಾಗೂ ಜಾಸ್ತಿ ಮಾಡ್ತಾನೆ ಇರ್ತೀನಿ. ನಮ್ಮ ಮನೇಲಿ ಯಾವಾಗ್ಲೂ ಇದ್ದಂಗೆ ಇರುತ್ತೆ ಚಿಕನ್ ಅಂತ ಹೇಳ್ಬೋದು. ಮತ್ತೆ ನಾನು ಸೊಪ್ಪುಗಳೆಲ್ಲನೂ ಇದು ರೆಡಿ ಮಾಡಿ ಇಟ್ಕೊಂಡಿರ್ತೀನಿ, ಕ್ಲೀನ್ ಮಾಡಿ ಎತ್ತಿಟ್ಟಿರ್ತೀನಿ. ಯಾವಾಗ ಬೇಕಾದಾಗ ಮಾತ್ರನೇ ನಾನು ತೊಳ್ಕೊಂಡು ಇಟ್ಕೊಂತೀನಿ. ಇಲ್ಲಿ ನಾನು ಒಂದು ಡ್ರೈ ಪೌಡರ್ಗೋಸ್ಕರ ರೆಡಿ ಮಾಡ್ಕೋತಾ ಇದ್ದೀನಿ. ಸೋಂಪು, ಧನಿಯಾ, ಮೆಣಸು, ಚಕ್ಕೆ, ಲವಂಗ, ಗಸಗಸೆ, ಒಂದೇ ಒಂದ್ ಏಲಕ್ಕಿ, ಮತ್ತೆ ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತೆ ಗುಂಟೂರು ಮೆಣಸಿನ್ಕಾಯಿನ ಎರಡೂನು ಹಾಕೊಂಡು ಅದ್ರದ್ದು ಘಮ ಬರೋವರೆಗೂ ಹುರ್ಕೊಂಡು ಸೈಡಿಗೆ ಎತ್ತಿಟ್ಕೋತಾ ಇದ್ದೀನಿ. ಅದು ಆರ್ಬೇಕು, ತುಂಬಾ ಸಣ್ಣ ತಣ್ಣಗಾಗ್ಬೇಕು ಅದು. ಅದಾದ್ಮೇಲೆ ಇದು ಒಂದು ಹಸಿ ಖಾರ ರೆಡಿ ಮಾಡ್ಕೋತಾ ಇದ್ದೀನಿ. ಈರುಳ್ಳಿ, ಬೆಳ್ಳುಳ್ಳಿ, ಹಸಿ ಮೆಣಸಿನ್ಕಾಯಿ ಮತ್ತೆ ಅರಿಶಿನ ಇದನ್ನ ಹಾಕೊಂಡು ನಮ್ ಕಡೆ ಹೇಳ್ತೀವಿ ಹಸಿ ಖಾರ ಅಂತ ಹೇಳ್ಬಿಟ್ಟು ಅದನ್ನ ರೆಡಿ ಮಾಡಿ ಎತ್ತಿಟ್ಕೊಂತಾ ಇದ್ದೀನಿ. ಕುಕ್ಕರ್ಗೆ ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕೊಂಡು ಆ ಹಸಿ ಖಾರ ಏನ್ ಮಾಡ್ಕೊಂಡಿದ್ವಿ ನೋಡಿ, ಅದನ್ನ ಹಾಕೊಂಡು ಅದು ಹಸಿ ವಾಸನೆ ಹೋಗೋವರೆಗೂ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಕುಕ್ಕರ್ನಲ್ಲಿ ಮಾಡ್ತಾ ಇರೋದ್ರಿಂದ ನಾನು ಈ ತರ ತೋರಿಸ್ತಾ ಇದ್ದೀನಿ. ಯಾಕಪ್ಪ ಅಂತಂದ್ರೆ ನಾಟಿ ಕೋಳಿ ಆಗಿರೋದ್ರಿಂದ ಕುಕ್ಕರಲ್ಲೇ ಮಾಡ್ಬೇಕು. ನಾರ್ಮಲ್ ಪಾತ್ರೆಲಿ ಮಾಡ್ತೀವಿ ಅಂತ ಅಂದ್ರೆ ಬೆಳಗ್ಗೆಯಿಂದ ಸಂಜೆವರೆಗೂ ಬೇಯಿಸ್ಬೇಕಾಗತ್ತೆ, ಅದು ಅಷ್ಟು ಬೇಯ್ಬೇಕದು. ಅದರಿಂದ ಅದನ್ನ ಹಾಕೊಂಡು ಚಿಕನ್ ಎಲ್ಲ ಹಾಕೊಂಡು ಸ್ವಲ್ಪ ರುಚಿಗೆ ತಕ್ಕಷ್ಟು ಇವಾಗ ಸ್ವಲ್ಪ ಉಪ್ಪನ್ನ ಹಾಕೊಂತೀನಿ. ಯಾಕಂದ್ರೆ ಚಿಕನ್ ಎಲ್ಲ ಉಪ್ಪನ್ನ ಹಿಡಿಬೇಕು, ಆ ಉಪ್ಪಿನಂಶ ಹಿಡಿಬೇಕು. ಅದಾದ್ಮೇಲೆ ಈ ಹಸಿ ಖಾರ ಮತ್ತೆ ಇದಕ್ಕೆಲ್ಲ ಚಿಕನ್ಗೆಲ್ಲ ಹಾಕಿ ಮಿಕ್ಸ್ ಆಗ್ಬೇಕು ಅಂತ ಸ್ವಲ್ಪ ಫ್ರೈ ಮಾಡ್ಕೊಂಡು ಅದನ್ನ ನಮ್ ಕಡೆ ಮಿಕ್ಸ್ ಮಾಡ್ತೀವಿ, ಕೈಯಲ್ಲಿ ಅಳ್ಳಾಡ್ಸೋದು ಅಂತ ಹೇಳ್ತೀವಿ. ಅದನ್ನ ಹಾಕೊಂಡು ಮಿಕ್ಸ್ ಮಾಡ್ಕೊಂಡು ಬೇಕಾದ್ರೆ ನೋಡ್ತಾ ಇರ್ಬೋದು ನೀವು, ಅದು ಮಿಕ್ಸ್ ಆಗಿದೆ. ಇದು ಎಣ್ಣೆ ಎಲ್ಲ ಬಿಟ್ಕೋಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ಬೇಕು. ಆ ಪ್ಲೇಟ್ನ ಮುಚ್ಚಿ ಹಾಗೆ ಫ್ರೈ ಆಗೋದಕ್ಕೆ ಬಿಟ್ಬಿಟ್ಟೆ. ಅದಾದ್ಮೇಲೆ ನಾನು ಈಗ ಮೆಣಸಿನ್ಕಾಯಿ ಇದೆಲ್ಲ ನಾವು ಫ್ರೈ ಮಾಡ್ಕೊಂಡಿದ್ವಲ್ಲ, ಅದ್ ನೋಡಿ ಮೆಣಸಿನ್ಕಾಯಿ ಎಷ್ಟು ಪುಡಿ ಪುಡಿ ತರ ಹಾಗೆ ಆಗ್ತಾ ಇದೆ, ಅಷ್ಟು ಚೆನ್ನಾಗಿ ಹುರ್ಕೊಂಡಿದೀವಿ. ಇದನ್ನ ಫೈನ್ ಪೌಡರ್ ಇಲ್ಲ ಅಂತಂದ್ರು ಸ್ವಲ್ಪ ತರಿ ತರಿಯಾಗಿ ಪೌಡರ್ ಮಾಡ್ಕೊಂಡ್ರು ಇದಾಗತ್ತೆ. ಯಾಕಂದ್ರೆ ಸ್ವಲ್ಪ ಸ್ವಲ್ಪ ಸಿಗ್ಬೇಕು.
ಫೈನ್ ಪೌಡರ್ ಆಗ್ಬಿಟ್ರೆ ಸಿಗೋದೇ ಇಲ್ಲ. ಆದ್ರಿಂದ ಅದನ್ನ ಫೈನ್ ಪೌಡರ್ ಮಾಡಿ ಎತ್ತಿಟ್ಕೋಬೇಕು. ಮತ್ತೆ ಒಂದು ಪಾತ್ರೆಗೆ ನಾನೇನ್ ಮಾಡ್ತಾ ಇದ್ದೀನಿ ಅಂತಂದ್ರೆ ಸ್ವಲ್ಪ ಎಣ್ಣೆ ಹಾಕೊಂಡು ಹಸಿ ಖಾರ ಏನು ಇಟ್ಕೊಂಡಿದ್ದೆ ನಾನು ಸ್ವಲ್ಪ, ಅದನ್ನ ಹಾಕೊಂಡು ಸ್ವಲ್ಪ ಚಿಕನ್ ಹಾಕೊಂಡು ಅದಕ್ಕೆ ಅಂತಾನೆ ಸ್ವಲ್ಪ ಫ್ಯಾಟಿ ಫ್ಯಾಟಿ ಚಿಕನ್ಸ್ನ ಎತ್ತಿಟ್ಕೊಂಡಿದ್ದೆ. ಯಾಕಂತಂದ್ರೆ ಮೂಳೆಗಳೆಲ್ಲ ಬೇಯೋದು ತುಂಬಾನೇ ಕಷ್ಟ ಆಗ್ಬಿಡುತ್ತೆ. ಅದನ್ನ ಕುಕ್ಕರ್ಗೆ ಹಾಕ್ಬಿಟ್ಟು ಈ ಫ್ರೈಗೆ ಅಂತ ಅಂದ್ಬಿಟ್ಟು ಸಪ್ರೇಟ್ ಆಗಿ ಎತ್ತಿಟ್ಕೊಂಡೆ. ಇದಕ್ಕೆ ಸ್ವಲ್ಪ ಉಪ್ಪನ್ನ ಹಾಕ್ಬಿಟ್ಟು ಸೇಮ್ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಅದನ್ನ ಲಿಡ್ನ ಕ್ಲೋಸ್ ಮಾಡಿ ಅದು ಬೇಯೋದಕ್ಕೆ ಬಿಟ್ಬಿಟ್ಟೆ. ಅದು ಎಣ್ಣೆ ಬಿಟ್ಕೊಬೇಕು, ಎಣ್ಣೆ ಬಿಟ್ಕೊಂಡು ಬೆಂದ್ರೆ ತುಂಬಾ ಚೆನ್ನಾಗಾಗುತ್ತೆ. ಇದು ಬೇಯ್ತಾ ಇದೆ ಅಲ್ವಾ ಈ ಚಿಕನ್ನು, ಇದಕ್ಕೆ ನಾವು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕೊಂಡು ಮಿಕ್ಸ್ ಮಾಡ್ಕೊಂಡು ಬೇಯಕ್ಕಿಟ್ಟೆ. ಅದಾದ್ಮೇಲೆ ಕಡಲೆ, ಮೆಣಸು, ಚಕ್ಕೆ, ಲವಂಗ, ಗಸಗಸೆ, ಅದಾದ್ಮೇಲೆ ಕೊತ್ತಂಬರಿ ಸೊಪ್ಪು, ನೀವು ಬೇಕಂದ್ರೆ ಹಸಿಮೆಣಸಿನ್ಕಾಯಿನ ಹಾಕೋಬಹುದು. ಸ್ವಲ್ಪ ಈರುಳ್ಳಿನ ಹಾಕೊಂಡು ನೀಟಾಗಿ ಫೈನ್ ಪೇಸ್ಟ್ ಮಾಡ್ಕೋಬೇಕು. ಅದಾದ್ಮೇಲೆ ನಾನು ಕಾಯಿ ಮತ್ತೆ ಟೊಮೊಟೊನ ಸಪ್ರೇಟಾಗಿ ರುಬ್ಕೊಂತೀನಿ. ಅದನ್ನ ರುಬ್ಬಿ ಎತ್ತಿಟ್ಕೊಂಡೆ. ಇವಾಗ ಫ್ರೈ ಐಟಮ್ ಮಾಡ್ತಾ ಇದ್ದೀನಲ್ವಾ, ಅದಕ್ಕೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕಿ ಮಿಕ್ಸ್ ಮುಚ್ಚಿಟ್ಟೆ. ನೀವು ನೋಡ್ತಿರ್ಬೋದು ಅದನ್ನ ಎಣ್ಣೆ ಬಿಟ್ಕೊಂಡ್ ಬಂದಿತ್ತು ಆಲ್ರೆಡಿ. ಈ ಫ್ರೀ ಟೈಮಲ್ಲಿ ನಾನು ಏನ್ ಮಾಡ್ಕೋತೀನಿ ಅಂತಂದ್ರೆ ಬೇಯ್ತಾ ಇರ್ಬೇಕಾದ್ರೆ ಸ್ವಲ್ಪ ಎಲ್ಲ ಕ್ಲೀನ್ ಮಾಡ್ಕೋತೀನಿ. ಲಾಸ್ಟಲ್ಲಿ ಕ್ಲೀನ್ ಮಾಡ್ಕೊಳ್ಳೋದಕ್ಕೆ ಈಸಿ ಆಗುತ್ತೆ ಅಂತ. ಏನು ಹಸಿರು ಮಸಾಲೆ ಏನ್ ಮಾಡ್ಕೊಂಡಿದ್ವಿ ನೋಡಿ, ಅದನ್ನ ಚಿಕನ್ಗೆ ಹಾಕೊಂಡು ಎರಡೂ ಚಿಕನ್ಗೆ ಸ್ವಲ್ಪ ಸ್ವಲ್ಪ ಈ ಫ್ರೈ ಚಿಕನ್ಗೆ ಸ್ವಲ್ಪ ಹಾಕೊಂಡು ಆ ಚಿಕನ್ಗೆ ಜಾಸ್ತಿ ಹಾಕೊಂಡು ಎರಡೂ ಮಿಕ್ಸ್ ಮಾಡಿ ಬೇಯೋದಕ್ಕೆ ಬಿಟ್ಬಿಡ್ತೀನಿ. ಅದು ಬೇಯ್ಕೊಂಡ್ಬಿಡುತ್ತೆ. ಅಂದ್ರೆ ಅದೆಲ್ಲ ಇಟ್ಕೊಬೇಕಲ್ಲ ಮಸಾಲೆ, ಅದು ಮಸಾಲೆ ಇಟ್ಕೊಬೇಕು. ಮತ್ತೆ ನೋಡಿ ಎಷ್ಟು ಎಣ್ಣೆ ಬಿಟ್ಟಿದೆ ನೋಡಿ ಇದ್ರಲ್ಲೇನೆ. ನಾ ಯಾವ್ದು ಎಕ್ಸ್ಟ್ರಾ ನೀರು ಹಾಕಿಲ್ಲ, ಎಂಥದ್ದು ಇಲ್ಲ, ಅಷ್ಟು ಬಿಟ್ಕೊಂಡಿದೆ. ಆ ಎಣ್ಣೆನಲ್ಲೇ ಅದು ಫ್ರೈ ಆಗುತ್ತೆ. ಫ್ರೈ ಆಗಿ ಒಂಥರ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿ ಬರುತ್ತೆ. ಮತ್ತೆ ಈಗ ಏನ್ ಪೌಡರ್ ನಾನು ಮಾಡಿಟ್ಕೊಂಡಿದ್ದೆ ನೋಡಿ, ಅದೇ ಸೂಪರ್ ಟೇಸ್ಟ್ ಕೊಡೋದು ಅಂತ ಅಂದ್ರೆ ನೀವು ಅದನ್ನ ಒಂದ್ಸಲ ಟ್ರೈ ಮಾಡಿ ನೋಡಿ ಈ ತರ. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿರುತ್ತೆ. ಎಷ್ಟು ಬೇಕು ಅಷ್ಟೇ ಹಾಕೋಬೇಕು. ನಾನು ಕೈ ಅಳತೆನಲ್ಲೇ ಹಾಕೊಂಡಿದೀನಿ, ಇಷ್ಟು ಅಷ್ಟು ಅಂತೆಲ್ಲ ಗೊತ್ತಾಗುತ್ತೆ ನನ್ಗೆ. ಅದ್ರಿಂದ ಅದನ್ನ ಹಾಕೊಂಡು ಇದ್ರ ಫ್ಲೇವರೇನೆ ಮೇನ್ ಡಿಶ್ ಅಂತ ಹೇಳ್ಬೋದು ಇದು. ಈ ಫ್ರೈಗೆ ನಾವು ನಾರ್ಮಲ್ ಆಗಿ ಎಲ್ಲಾ ಐಟಮು ಹಾಕೋದೇ ಹಾಕೋದು. ಈ ಪೌಡರ್ ಏನಿದೆ ಅವಾಗಿಂದ ಅವಾಗ ಮಾಡ್ಕೊಂಡು ಮಾಡೋದು ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿರುತ್ತೆ. ಇದು ಫ್ರೈ ಆಗೋದಕ್ಕೆ ಬಿಟ್ಬಿಡ್ಬೇಕು, ಅಂದ್ರೆ ಸ್ವಲ್ಪ ಬೇಯ್ಕೋಬೇಕು. ಈಗ ಹಸಿ ಖಾರ ಹಾಕಿದ್ವಲ್ಲ ನೋಡಿ, ಹಸಿರು ಖಾರ, ಅದನ್ನ ಸ್ವಲ್ಪ ನೀರ್ ಹಾಕೊಂಡು ಆ ಸ್ಮೆಲ್ ಹೋಗೋವರೆಗೂ ನಾವು ರುಬ್ಕೊಂಡು ಇದ್ ಮಾಡ್ಕೊಂಡಿದ್ವಲ್ಲ, ಫ್ರೈ ಮಾಡ್ಕೊಂಡಿದ್ವಲ್ಲ, ಅದಕ್ಕೆ ಸ್ವಲ್ಪ ನೀರ್ ಹಾಕೊಂಡು ಕುದಿಯೋದಕ್ಕೆ ಬಿಟ್ಬಿಡ್ಬೇಕು. ಅದು ಚೆನ್ನಾಗಿ ಕುದಿಬೇಕು. ಅದು ಚೆನ್ನಾಗಿ ಕುದ್ರೇನೆ ಅದ್ರದ್ದು ಮಸಾಲೆ ಎಲ್ಲ ಇಟ್ಕೊಳ್ಳೋದು. ನಾವೇನು ಕಾಯಿ ಮತ್ತೆ ಟೊಮೆಟೊನ ಸಪ್ರೇಟ್ ಆಗಿ ರುಬ್ಬಿಟ್ಕೊಂಡಿದೆ ನೋಡಿ, ಅದನ್ನ ಕುದಿಯೋ ಟೈಮಲ್ಲಿ ಹಾಕ್ಬೇಕು. ಆ ಕುದಿಯೋ ಟೈಮಲ್ಲಿ ಹಾಕೊಂಡು ಸ್ವಲ್ಪ ನೀರನ್ನ ಎಷ್ಟು ಬೇಕಷ್ಟು, ಥಿಕ್ನೆಸ್ ಎಷ್ಟು ಬೇಕಷ್ಟು ನೋಡ್ಕೊಂಡು ಮಾಡ್ಕೊಬೇಕು. ಆಮೇಲೆ ನಾನು ಈಲಿ ಸಪ್ರೇಟಾಗಿ ಇಟ್ಕೊಂಡಿದ್ದೆ. ಫಸ್ಟೇ ಹಾಕ್ಬಿಟ್ರೆ ಅದೆಲ್ಲ ಕಲ್ಸೋಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಆಮೇಲೆ ಹಾಕ್ಬಿಟ್ಟು, ಧನಿಯಾ ಪೌಡರು, ಮೆಣಸಿನ್ಕಾಯಿ ಪೌಡರ್ ಹಾಕ್ಬಿಟ್ಟು ಕುಕ್ಕರ್ ಮುಚ್ಚಳ ಮುಚ್ಚಿ ಒಂದು 5ರಿಂದ 6 ವಿಷಲ್ ಕೂಗ್ಸಿದ್ರೆ ನೋಡಿ ಎಣ್ಣೆ ಬಿಟ್ಕೊಂಡಿರೋ ಥರ ಚಿಕನ್ ರೆಡಿ ಆಗಿಬಿಡುತ್ತೆ. ಮತ್ತೆ ಫ್ರೈ ಕೂಡ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಮಿಕ್ಸ್ ಮಾಡಿದ್ರೆ ಮುಗ್ದೆ ಹೋಯ್ತು. ಫ್ರೈ ತುಂಬ ಅಂದರೆ ತುಂಬ ಚೆನ್ನಾಗಾಗುತ್ತೆ. ಬ್ರೌನ್ ಕಲರು. ಮಂಡ್ಯದವರು ಅಂತ ಅಂದಮೇಲೆ ಮುದ್ದೆ ಇಲ್ಲ ಅಂತಂದ್ರೆ ಹೆಂಗೆ, ಮತ್ತೆ ನಾಟಿ ಕೋಳಿಗೆ ಮುದ್ದೆ ಇಲ್ಲ ಅಂತಂದ್ರೆ ಹೆಂಗೆ? ಆ ಮುದ್ದೆ ಮಾಡಿ ಮುದ್ದೆ ಮೇಲ್ಗಡೆ ಸ್ವಲ್ಪ ತುಪ್ಪನ ಹಾಕಿ ಏನ್ ಚಿಕನ್ ಸಾಂಬಾರ್ ರೆಡಿ ಮಾಡಿ ಇಟ್ಕೊಂಡಿದ್ವಿ ನೋಡಿ, ಅದನ್ನ ಹಾಕೊಂಡು.
ಫ್ರೈ ಏನ್ ಮಾಡಿಟ್ಕೊಂಡಿದ್ವಿ ನೋಡಿ, ಅದನ್ನು ಹಾಕೊಂಡು ರೆಡಿನೇ ಆಗ್ಬಿಡುತ್ತೆ. ಪ್ಲೀಸ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.